ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಲಂಟಾನ ಕಮಾರ ಪ್ಲಾಂಟ್. ಉತ್ತರ ಕರ್ನಾಟಕ ಭಾಗದಲ್ಲಿ ಕಾರೆಕಂಟಿ, ಕಾರೆ ಮರ, ಬೇಲಿ ಮರ ಅಂತೆಲ್ಲ ಕರೀತಾರೆ. ಸಾಮಾನ್ಯವಾಗಿ ಈಗ ಇತ್ತೀಚೆಗೆ ಏನಂದ್ರೆ ಪೈಲ್ಸ್ ಸಮಸ್ಯೆ ಕಾಣಿಸ್ಕೊಳ್ತದೆ. ಅದು ರಕ್ತ ಪೈಲ್ಸ್ ಆಗಿರ್ಬೋದು, ಇಂಟರ್ನಲಿ ಆಗಿರ್ಬೋದು, ಎಕ್ಸ್ಟರ್ನಲಿ ಆಗಿರ್ಬೋದು. ಸೊ ಅಂಥವ್ರು ಏನ್ ಮಾಡ್ಬೇಕಂದ್ರೆ ಈ ಬೇಲಿ ಮರದ ಚಿಗುರು ಎಲೆಗಳನ್ನ, ಒಂದು ಹಿಡಿ ಚಿಗುರು ಎಲೆಗಳನ್ನ ತಂದು ಅದಕ್ಕೆ ಸಮ ಪ್ರಮಾಣದಲ್ಲಿ ಏನಂದ್ರೆ ಬೆಲ್ಲವನ್ನ ಮಿಕ್ಸ್ ಮಾಡಬೇಕು. ಬೆಲ್ಲ ಅಂದ್ರೆ ಈ ಹೊಸದಾಗಿ ಫ್ರೆಶ್ ಆಗಿ ಬಂದಿರುವಂತ ಬೆಲ್ಲ ಅಲ್ಲ ವೀಕ್ಷಕರೇ, ಹಳೆಯ ಬೆಲ್ಲ ಆಗಿರಬೇಕು. ಬದಲಾಗಿ ಜೋನಿ ಬೆಲ್ಲ ಆಗಿರ್ಬೋದು, ತಾಟಿ ಬೆಲ್ಲ ಆಗಿರ್ಬೋದು, ಮಿಕ್ಸ್ ಮಾಡ್ಬೋದು. ಸೊ ಆ ಬೆಲ್ಲವನ್ನ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಎರಡೂ ಏನಂದ್ರೆ ಒಟ್ಟಿಗೆ ಚೆನ್ನಾಗಿ ಕುಟ್ಟಿ ಪೇಸ್ಟ್ ಮಾಡಿ ಚಿಕ್ಕ ಚಿಕ್ಕ ಗೋಲಿಗಳನ್ನ ಮಾಡ್ಕೊಳ್ಬೇಕು. ಆ ಮಾಡಿಟ್ಟಿರ್ತಕ್ಕಂಥ ಗೋಲಿಗಳನ್ನ ಪ್ರತಿದಿನ ಮೂರು ಬಾರಿ ಸೇವನೆ ಮಾಡ್ತಾ ಬರೋದ್ರಿಂದ ಎಂಥದ್ದೇ ಪೈಲ್ಸ್ ಆಗಿರಲಿ ಖಂಡಿತವಾಗಿ ಏನಂದ್ರೆ ನಿಮಗೆ ಪೈಲ್ಸ್ ಸಮಸ್ಯೆ ಕಡಿಮೆ ಆಗ್ತದೆ. ನಾನು ಕೊಡುವಂತ ಮಾಹಿತಿ ನಿಮಗೆ ಇನ್ಫಾರ್ಮೇಶನ್ಗೆ. ಇದನ್ನ ಬಳಸುವ ಮುಂಚೆ ವೈದ್ಯರನ್ನ ಕಾಣುವಂಥದ್ದು ಸೂಕ್ತ. Thank you.